Hi hello, welcome back my YouTube channel. ನೀವು ನೋಡ್ತಿದ್ರ Jk kanada keerthikumar j. ಇವತ್ತು ನಾವು ನಮ್ಮ ಅಡಿಕೆ ಗಿಡಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಂದರೆ ಅಡಿಕೆ ತೋಟದೊಳಗಡೆ ಏನೋ ಉಪ ಬೆಳೆಯಾಗಿ ಮಿಶ್ರ ಬೆಳೆಯಾಗಿ ಬೆ ಬೆಳೆದಿರೇ ಬೆಳೆದೇ ಇಲ್ಲದೇ ಇರೋರು ಈ ಬೇಸಿಗೆ ಟೈಮಲ್ಲಿ ಈ ರೀತಿ ಇವು ಈ ರೀತಿ ಕಾಪಾಡ್ಕೊಂಡ್ರೆ ಅಡಿಕೆ ಗಿಡಗಳನ್ನ ಚೆನ್ನಾಗಿ ನೋಡ್ಕೊಬೋದು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವನೇನು ಇವನು ಬರೀ ಅಡಿಕೆ ಗಿಡಗಳನ್ನ ಸಂರಕ್ಷಣೆ ಮಾಡ್ತೀನಿ ಅಂತಂದ್ಬಿಟ್ಟು ಬರೀ ಕ್ಯಾನ್ಸರ್ ತಾಳು ಬೆಳೆದಿರೋದನ್ನೇ ತೋರಿಸ್ತಾವನಲ್ಲ ಅಂತ ಅಂದ್ಕೊಂಡಿರ್ಬೋದು. ಈ ಕ್ಯಾನ್ಸರ್ ಗಿಡದೊಳಗಡೆ ನೋಡಿ, ಒಂಬತ್ತು ತಿಂಗಳು ಅಡಿಕೆ ಸೊಸಿ ಇದೆ. ಈ ಕ್ಯಾನ್ಸರ್ ಗಿಡದ ಒಳಗಡೆ ಒಂಬತ್ತು ತಿಂಗಳ ಅಡಿಕೆ ಸೊಸಿ ಇದೆ. ಏನಕ್ಕೆ ನಾವು ಈ ಈ ರೀತಿ ಸೆತ್ತೆಲ್ಲನೂ ಬೆಳೆಸ್ಕೊಂಡು ಏನಕ್ಕೆ ಈ ರೀತಿ ಬಿಟ್ಟಿದ್ದೀವಿ ಅಂತಂದರೆ, ಮೂಲ ಕಾರಣ ಬಿಸಿಲು. ಇವ ಈ ಟೈಮಲ್ಲಿ ತುಂಬಾ ಬಿಸಿಲಿದೆ. ನಾನು ಅಡಿಕೆ ತೋಟ ತೆಂಗಿನ ತೋಟದ ಒಳಗಡೆ ಇದ್ದೀನಿ. ಅದ್ರ ಒಳಗಡೆನೆ ಅರ್ಧ ಭಾಗ ಈ ಟೈಮಲ್ಲಿ ಎಷ್ಟು ಒಂದು ಮೂರುವರೆ ನಾಲ್ಕು ಗಂಟೆ ಟೈಮಲ್ಲಿ ನಾನು ವೀಡಿಯೋ ಮಾಡ್ತಿರೋದು. ಅವಾಗ ಅರ್ಧಂಭಾಗ ನೆರಳು ಬರುತ್ತೆ, ಇನ್ನು ಮಿಕ್ಕಿದ ಭಾಗ ತುಂಬ ಬಿಸಿಲಿಂದನೇ ಕೂಡಿರುತ್ತೆ. ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಆಲ್ಮೋಸ್ಟ್ ನಮ್ಮ ಎರಡು ಎಕರೆ ತೋಟದಲ್ಲಿ ಎಲ್ಲ ಕಡೆ ಅಂದರೆ ಅಡಿಕೆ ಗಿಡ ಎಲ್ಲೆಲ್ಲಿ ನಾಟಿ ಮಾಡಿದ್ದೀವಿ ಆ ಸಂದಿಲಿ ಮಾತ್ರ ಕ್ಯಾನ್ಸರ್ ತಳಿದೆ. ಅದ್ರ ಒಳಗಡೆ ಈ ರೀತಿ ಅಡಿಕೆ ಸಸಿಗಳಿವೆ. ನಾವು ಏನಕ್ಕೆ ಈ ರೀತಿ ಬಿಟ್ಕೊಂಡಿದ್ದೀವಿ ಅಂತಂದರೆ, ಬೇಸಿಗೆನಲ್ಲಿ ನಾವು ಉಳ್ಸ್ ಉಳುಮೆ ಮಾಡಿ ಬಿಟ್ಟರೆ ಗಿಡಗಳು ಕೆಂಚಾಗ ಚಾನ್ಸಸ್ ಇರ್ತವೆ, ಅಂದರೆ ಎಲ್ಲೋ ಇಶ್ ಬರೋ ಅಂಥ ಚಾನ್ಸಸ್ ಇರ್ತವೆ. ಈ ರೀತಿ ನಾವು ಬಿಟ್ಕೊಂಡಿರೋದ್ರಿಂದ ಈ ಮಳೆ ಬೀಳ ಇನ್ನೂ ಒಂದೂವರೆ ತಿಂಗಳು ಬೇಕು ಅಂತ ಅನಿಸುತ್ತೆ ಮಳೆ ಬೀಳೋಕ್ಕೆ. ಈ ಬಿಸಿಲು ಪ್ರಮಾಣ ನೋಡಿದ್ರೆ ಇನ್ನೂ ಸ್ವಲ್ಪ ದಿನ ಲೇಟಾಗೇ ಬೀಳ್ ಬೀಳ್ಬೋದು ಅಂತ ಅನ್ನಿಸ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಉಳುಮೆ ಮಾಡಿಸ್ತಾನೆ ಹಂಗೆ ಬಿಟ್ಕೊಂಡಿದ್ದೀವಿ ನೋಡಿ. ಈಗ ಉಳುಮೆ ಮಾಡಿಸ್ಬಿಟ್ರೆ ಸಡನ್ನಾಗಿ ಫುಲ್ಲು ಕೆಂಚಾಗ್ಬಿಡುತ್ತೆ. ಇವಾಗ ನೋಡಿ, ಈಗ ನಿಮ್ಗೆ ಒಂದು ತೋರಿಸ್ತೀನಿ ಸ್ನೇಹಿತರೆ, ಒಂದು ಗಿಡ ತೋರಿಸ್ತೀನಿ ನಿಮಗೆ. ಅದು ಬಿಸಿಲಿಂದ ಇದೆ, ಬಿಸಿಲಲ್ಲೇ ಇದೆ ಅದು. ಅದು ಸ್ವಲ್ಪ ಅಲ್ಲೂ ಸೆತ್ತೆ ಇದೆ, ಆದರೂ ಬಿಸಿಲು ಕಾಣಿಸುತ್ತೆ. ಇಲ್ಲಿ ನೋಡಿ, ಎಷ್ಟೊಂದು ಎಲ್ಲೋ ಆಗ್ಬಿಟ್ಟೈತೆ. ಈಗ ಡೈರೆಕ್ಟಾಗಿ ಉಳ್ಸ್ಬಿಟ್ರೆ ನಾವು ಪೂರ್ತಿ ಕೆಂಚು ಬಂದ್ಬಿಡ್ತದೆ. ಆ ಉದ್ದೇ ಈ ಕೆಂಚು ಕೆಂಚಿಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ರೀತಿ ಬಿಟ್ಕೊಂಡಿದ್ದೀವಿ. ಆಮೇಲೆ ಇನ್ನೊಂದು ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಅಂದರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂತಂದರೆ ಉಳುಮೆ ಮಾಡಿಸಿದಾಗ ಬಿತ್ತನೆ ಆಗುತ್ತೆ, ಹೆವಿ ತುಂಬಾ ಬಿತ್ತನೆ ಆಗುತ್ತೆ. ಆಗಲಿ, ಆದರೂ ಪರವಾಗಿಲ್ಲ. ಈ ಎರಡು ತಿಂಗಳುಗಳ ಕಾಲ ಅಡಿಕೆ ಗಿಡನ ಯಾವ ರೀತಿ ನೋ ನೋಡ್ಕೊಬಿಟ್ರೆ, ಯಾವ ಬದುಕಿಸ್ಕೊಬಿಟ್ರೆ ಸಾ ಏನಕ್ಕೆ ಗೊತ್ತಾ ಸ್ನೇಹಿತರೆ, ನೀರನ್ನು ನೀರು ಅದ್ರ ಪಾಡ್ಗೆ ಅದು ಹೋಗುತ್ತೆ, ನೀರಿಂದೇನು ಪ್ರಾಬ್ಲಮ್ ಇಲ್ಲ. ನೀರು ನೀರು ಬಿಟ್ಟಾಗ ಡ್ರಿಪ್ ಮುಖಾಂತರ ನೀರನ್ನ ಚೆನ್ನಾಗಿ ಕುಡೀತದೆ. ನಾಲ್ಕು ದಿವ್ಸಕ್ಕೊಂದ್ಸಲ ಆನ್ ಮಾಡ್ತೀವಿ. ಅಂದರೆ ನಾಲ್ಕು ದಿವಸ ಇದಕ್ಕೆ ಆನ್ ಮಾಡ್ತೀವಿ. ಒಂಬತ್ತು ತಿಂಗಳು ಅಡಿಕೆ ಸೊಸಿ ಮತ್ತು ತೆಂಗು ತೆಂಗುಗಳು ನೋಡ್ತಿರ್ಬೋದು, ತೆಂಗುಗಳೆಲ್ಲ ಚೆನ್ನಾಗಿ ನೀಟಾಗಿ ಕುಡಿತವೆ. ಇನ್ನೂ ನಾಲ್ಕು ದಿವಸ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಅಡಿಕೆ ತೋಟಕ್ಕೆ ಬಿಡ್ತೀವಿ. ನಾವು ಹೊಸ್ದಾಗಿ ಅಡಿಕೆ ತೋಟ ಮಾಡಿರೋಂಥವ್ರು ದಯವಿಟ್ಟು ಈ ರೀತಿ ಈ ಟೈಮಲ್ಲಿ ಬೇಸಿಗೆಗಾಲದಲ್ಲಿ ಸೆತ್ತೆ ಬಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಬಿಡಿ ಸುಮ್ಮನೆ, ಏನಾಗಲ್ಲ. ಏನಮ್ಮ ಅಮ್ಮಮ್ಮ ಅಂತಂದರೆ ಏನೋ ಸ್ವಲ್ಪ ಟ್ಯಾಕ್ಟ್ರಲ್ಲಿ ಉಳ್ಸ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯ್ತದೆ ಉಳುಮೆ ಮಾಡಿಸ್ಬೇಕಾದ್ರೆ. ನಾವು ಇನ್ನೊಂದು ಎರಡು ವರ್ಷ ಇನ್ನೊಂದು ಎರಡು ವರ್ಷ ಇನ್ನೊಂದು ಎರಡು ವರ್ಷ ಆದಮೇಲೆ ಇದನ್ನು ಇದನ್ನೂ ನೀಟಾಗಿ ಬಿಟ್ಬಿಟ್ರೆ ಇದನ್ನು ಇದಕ್ಕೂ ಝೀರೋ ಕಲ್ಟಿವೇಷನ್ನು, ಇನ್ನು ಉಳುಮೆ ಅನ್ನೋದು ಇರಲ್ಲ. ಇದೊಂದು ಸ್ವಲ್ಪ ಚಾಚ್ಕೋಬೇಕು, ನೆರಳು ಕಟ್ಕೊಬಿಟ್ರೆ ಇಲ್ಲಿ ಯಾವುದು ಸೆತ್ತೆ ಅನ್ನೋದು ಬರಲ್ಲ. ಅದರಲ್ಲೂ ಪ್ರಮುಖವಾಗಿ ಈ ಕ್ಯಾನ್ಸರ್ ಗಿಡ ಅನ್ನೋದು ಬರಲ್ಲ. ಇಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗೈತೆ ಅಡಿಕೆ ಗಿಡ ಅಂತಂದರೆ. ಏನಾಗೈತೆ ಇದು, ಯಾರೋ ತಿನ್ಕೊಬಿಡ್ತದೆ, ಪಕ್ಕದಲ್ಲಿರೋ ಗಿಡ ಸೆತ್ತೆ ತಿನ್ಕೊಬಿಡ್ತದೆ ಅಂತಂತಾರೆ. ಏನು ತಿನ್ಕೊಂಡಿದ್ದು ನೋಡಿ, ಏನು ಒಳ್ಳೆ ಕ್ಲೀನಾಗಿ ಎಷ್ಟು ನೀಟಾಗಿ ಬಂದೈತೆ. ನಾನು ಹೇಳ್ತಿರೋ ಉದ್ದೇಶ ಏನಪ್ಪ ಅಂದರೆ, ಎಲ್ಲ ಟೈಮಲ್ಲೂ ಈ ರೀತಿ ಬುಡ್ ಬುಡ್ ಬಿಡಿ ಅಂತ ನಾನು ಹೇಳ್ತಿಲ್ಲ. ಬೇಸಿಗೆಗಾಲದಲ್ಲಿ ನಾವು ನಮಗೆ ಈಗ ಉಪ ಬೆಳೆಯಾಗಿದ್ದರೆ, ಈಗ ಈ ಒಳಗಡೆ ಬಾಳೆ ಇದ್ದಿದ್ದರೆ ಈ ರೀತಿ ಬಿಡೋಕ್ಕೆ ಚಾನ್ಸೇ ಇಲ್ಲ. ಚಾನ್ಸ್ ಇರಲಿ, ಭತ್ತನೂ ಇರಲಿಲ್ಲ ಇದು. ಏನಕ್ಕೆ ಅಂದರೆ ಬಾಳೆ ಎಲ್ಲ ಮರೆಯಾಗೋದು, ಕತ್ತಲೆ ಅಂದರೆ ಚಾಚ್ಕೊಳ್ಳೋದು ನೆರಳಾಗಿರೋದು, ಅದರಿಂದ ಇಷ್ಟೊಂದು ಸೆತ್ತೆ ಕ್ಯಾನ್ಸರ್ ಗಿಡ ಅನ್ನೋದು ಬತ್ತಿರಲಿಲ್ಲ.
ಇವಾಗ ಬೈಲಲ್ವಾ, ತುಂಬ ಬಿಸಿಲು ಹೊಡಿತದೆ. ಇವು ತೆಂಗಿನ ಗಿಡ ಬೇರೆ ಚಿಕ್ಕದು, ಇನ್ನೂ ಇನ್ನೂ ಎಷ್ಟು ಇದಕ್ಕೆ ಇನ್ನು ಮೂರು ವರ್ಷ ಆಗೈತೆ. ಇದೆಲ್ಲ ಬಿಡಿ, ಇದೆಲ್ಲ ದೊಡ್ಡದೆಲ್ಲ ಮೂವತ್ತು ವರ್ಷ ಆಗೈತೆ. ಈ ಚಿಕ್ಕವು ಒಂದು ಮೂರು ವರ್ಷ ಆಗೈತೆ. ಅಲ್ಲೊಂದು ಬ್ಯಾಚ್ ಒಂದು ನಾಲ್ಕು ವರ್ಷ, ಸಾರಿ ಐದು ಆರು ವರ್ಷ ಆಗೈತೆ. ಅವು ಅವಕ್ಕೂ ಅಷ್ಟೇ, ಅವು ದೊಡ್ಡದ ದೊಡ್ಡಾಗ ದೊಡ್ಡ ತೆಂಗಿನ ಗಿಡ ಮರ ದೊಡ್ಡದಾಗ ತನಕ ಇಲ್ಲಿ ಬರಲ್ಲ, ಇಲ್ಲಿ ನೆರಳುಗಳು ನೆರಳು ಅನ್ನೋದು ಬರಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಬಿಟ್ಕೊಂಡಿದ್ದೀವಿ. ನೀವು ಸಾಧ್ಯ ಆದರೆ ಈ ರೀತಿ ನನ್ನ ರೀತಿ ನಮ್ಮ ರೀತಿ ಯಾರಾದ್ರು ಬಿಟ್ಕೊಂಡಿದ್ರೆ ದಯವಿಟ್ಟು ನಾನು ಏನು ಹೇಳ್ತೀನಂದರೆ, ದಯವಿಟ್ಟು ಉಳುಮೆ ಮಾಡ್ಸೋಕ್ಕೆ ಹೋಗಬೇಡಿ. ಮಳೆ ಬೀಳಲಿ, ಮಳೆ ಬಿದ್ದ ಮೇಲೆ ಮಾಡ್ಸೋಣ. ಇಲ್ಲಿ ನೋಡಿ, ನಾವು ಫಸ್ಟು ನೀರ ನೀ ಆಮೇಲೆ ಇನ್ನೊಂದು ಈ ನೀರು ಎಲ್ಲಾಡೆ ಡ್ರಿಪ್ಪಲ್ಲಿ ನಾವು ಡ್ರಿಪ್ ಬಿಟ್ಟಿರೋ ಬಿಟ್ಟಿರೋದ್ರಿಂದ ಎಲ್ಲಿ ಡ್ರಿಪ್ ಬಿಟ್ಟಿದ್ದೀವಿ ಅಲ್ಲಿ ಮಾತ್ರ ಬಂದಿರೋಂಥದ್ದು. ನೋಡಿ, ಇಲ್ಲಿ ಸದ್ ಮಧ್ಯದಲ್ಲಿ ಏನು ಬಂದಿಲ್ಲ, ಯಾಕೆಂದರೆ ಇಲ್ಲಿ ನೀರು ಬೀಳಲ್ಲ. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಂದರೆ, ದಯವಿಟ್ಟು ಅಡಿಕೆ ಹೊಸ್ದಾಗಿ ಅಡಿಕೆ ತೋಟ ಮಾಡಿರೋಂಥವ್ರು ಈ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಕಷ್ಟಪಟ್ಟು ಈ ರೀತಿ ನೋಡ್ಕೊಬಿಟ್ರೆ ನೀಟಾಗಿ ಆಮೇಲೆ ಮಳೆಗಾಲ ಶುರು ಆಗುತ್ತೆ, ಹೇಗೋ ಬಚಾವಾಗುತ್ತೆ. ನಾನೇ ಆಮೇಲೆ ಈ ರೀತಿ ಬಿಡಿ. ಟೋಟಲಾಗಿ ಹೇಳ್ಬೇಕು ಅಂತಂದರೆ ಈ ಸೆತ್ತೆ ಬಂದಿರೋರು ತಲೆ ಕೆಡ್ಸ್ಕೊಬಿಡಿ, ಸೆತ್ತೆ ಏನು ತಿನ್ಕೊಬಿಡಲ್ಲ ಅಡಿಕೆ ಗಿಡವ. ಇಲ್ಲಿ ನೋಡಿ, ಇಷ್ಟೊಂದು ಬದಿ ಬದು ಇದೆ, ಏನು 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 ತಿನ್ಕೊಬಿಟ್ಟಿದ್ದ ಇದು. ನೋಡಿ ಎಷ್ಟು ನೀಟಾಗಿ ಬಂದೈತೆ, ಒಂದೇ ಒಂದು ಎಳೆ ಚುಕ್ಕಿ ಪಲೆ ಚುಕ್ಕಿ ಎಂಥದ್ದು ಇಲ್ಲ, ನೀಟಾಗಿ ಬತ್ತೈತೆ. ನೋಡಿ, ಒಂದಂತಲ್ಲ ಎಲ್ಲ ಎಲ್ಲನೂ ಒಂದೇ ನೀಟಾಗಿ ಒಂದೇ ರೀತಿ ಬಂದೈತೆ. ಆಮೇಲೆ ತೆಂಗಿನ ತೋಟದಲ್ಲಿ ಅಡಿಕೆ ನೆಡೋವಂಥ ರೈತರುಗಳು ಏನು ಪ್ರಾಬ್ಲಮ್ ಅನ್ಭೋಗಿಸ್ಬೇಕಾಗತ್ತೆ ಅಂತಂದರೆ, ಈ ತೆಂಗಿನ ಮೊಟ್ಟೆ ಬೀಳುತ್ತೆ ಗೊತ್ತಾ, ಮೂರು ತಿಂಗಳ ಟೈಮು, ಅದು ಭಾರಿ ಡೇಂಜರು. ಯಾಕೆ ಅಂತಂದರೆ ನಾವು ಕೆಳಗಡೆ ನೆಟ್ಟಿರ್ತೀವಿ, ನಮ್ಮದು ಹತ್ತು ಬೈ ಹತ್ತು ಇದೆ, ಹತ್ತು ಬೈ ಹತ್ತಿದ್ರೂ ಮೊಟ್ಟೆ ಜಾಸ್ತಿ ಇದೆಯಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಮೊಟ್ಟೆ ಈ ಗೊದ್ದ ಮೊಟ್ಟೆ ಉದ್ದ ಇರೋದ್ರಿಂದ ಅಡಿಕೆ ಗಿಡದ ಮೇಲೆ ಬಿದ್ದು ಬಿದ್ದುಬಿಡ್ತದೆ. ಅದೇನು ಅದೇನು ಮಾಡೋಕ್ಕಾಗಲ್ಲ. ನಾವು ಬಿದ್ದಿರೋಂಥದ್ದನ್ನ ಏನು ಮಾಡಬೇಕು ಅಂತಂದರೆ, ಹಿಂದೆ ಫಸ್ಟ್ ಹೋಗಿ ತೋಟನ ಚೆಕ್ ಮಾಡ್ತಾ ಅಲ್ಲಿ ಬಿದ್ದಿದ್ರೆ ತೆಗ್ದು ಪಕ್ಕಕ್ಕೆ ಎತ್ತಿ ಮಣಗಿಸ್ಬೇಕು. ಇಲ್ಲಿ ನೋಡಿ, ನಮ್ಮದು ಗೊದ್ದ ಮೊಟ್ಟೆ ತುಂಬಾ ಬಿದ್ದೈತೆ. ಸುಮ್ಮನೆ ಚಾಚ್ ಇದು ಮಾಡಿದ್ದೀನಿ. ಟ್ಯಾಕ್ಟ್ರಲ್ಲಿ ಟ್ಯಾಕ್ಟ್ರು ಬಂದಾಗ ಪುಡಿ ಮಾಡಿಸ್ತೀನಿ ಅಷ್ಟೇ, ಎಂಥದ್ದು ಆಗಲ್ಲ. ನಾನು ಏನಪ್ಪ ಹೇಳ್ತೀನಂದರೆ, ದಯವಿಟ್ಟು ಹೊಸ್ದಾಗಿ ಅಡಿಕೆ ಗಿಡ ನೆಟ್ಟಿರೋಂಥವ್ರು ಈ ರೀತಿ ನೀಟ್ ಈ ರೀತಿ ಕ್ಯಾನ್ಸರ್ ತಳೆ, ಕ್ಯಾನ್ಸರ್ ಗಿಡ ಅಂದರೆ ಇನ್ನೊಂದು ಅಂತಾರೆ ಏನೋ, ಅದು ಬಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಬಿಡಿ. ಬೇಸಿಗೆ ಕಳಿಯೋ ತನಕನೂ ಬಿಡಿ. ಏನಾಗ್ಬಿಟ್ಟೈತೆ ನಮ್ಮದು ಗಿಡಗಳು ಎಷ್ಟೊಂದು ಚೆನ್ನಾಗೈತೆ ಗೊತ್ತಾ? ಏ ಇದಕ್ಕೆ ಜಾಸ್ತಿ ವಯಸ್ಸೇನು ಆಗಿಲ್ಲ, ಒಂಬತ್ತು ತಿಂಗಳು ಕರೆಕ್ಟಾಗಿ ಒಂಬತ್ತು ತಿಂಗಳು. ನಾವು ನೆಟ್ ನಾಟಿ ಮಾಡಿರೋ ಡೇಟು ಹೇಳ್ಬೇಕಾದ್ರೆ ಹೇಳ್ತೀನಿ, ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ನೆಟ್ಟಿರೋಂಥ ಗಿಡ ಇದು. ನೋಡಿ ಏನಾಗೈತೆ, ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ನೆಟ್ಟಿರೋಂಥ ಗಿಡ ಅದು, ಗಿಡ ಇದು. ನೀವು ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಜೂನ್ನಿಂದ ಮಾರ್ಚ್ ತನಕ ಟ್ಯಾಲಿ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ತಿಂಗಳಾಗಿದೆ ಅಂತ. ನೋಡಿ, ಒಂದಂತಲ್ಲ ಎಲ್ಲ ಇದೇ ಥರ ಇದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆಯಲ್ಲಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.